ಹಾಯ್ ಗೈಸ್, ಈಗ BCM hostel application ಹಾಕಿದವರೆಲ್ಲರೂ BCM merit list ಯಾವಾಗ ಬಿಡ್ತಾರೆ ಅಂತ ಕಮೆಂಟ್ ಹಾಕ್ತಾ ಇದ್ದೀರಿ. ಅದೇ BCM hostel ಇನ್ನೂ ಅಪ್ಲಿಕೇಶನ್ ಹಾಕೋದು ಲಾಸ್ಟ್ ಡೇಟು 4 ಅಕ್ಟೋಬರ್ ಇದೆ. ಇನ್ನು 10 ದಿನ ಇದೆ ಅಪ್ಲಿಕೇಶನ್ ಎಂಡ್ ಆಗಬೇಕಂದ್ರೆ. ಮತ್ತು ಅಪ್ಲಿಕೇಶನ್ ಎಂಡ್ ಆಗಿ 2 ವಾರ 15 ದಿನಕ್ಕೆ ಅದನ್ನ ಅಪ್ಲಿಕೇಶನ್ ಮೆರಿಟ್ ಲಿಸ್ಟ್ ಬಿಡ್ತಾರೆ. ಅದಾದಮೇಲೆ ನೀವು ಅಲ್ಲಿ ನಿಮ್ಮದು ನಿಯರ್ ಇರುವ ತಾಲೂಕು ಹಿಂದುಳಿದ ವರ್ಗ ಇಲಾಖೆಯಲ್ಲಿ ಹೋಗಿ ಅದನ್ನು ವಿಚಾರಿಸಬಹುದು. ಅದಾದಮೇಲೆ ಯಾವುದಾದ್ರೂ ಹಾಸ್ಟೆಲಲ್ಲಿ, ಅಲ್ಲಿ ನಿಯರ್ ಬೈ ಹಾಸ್ಟೆಲ್ ಅದು ಎಲ್ಲಿ, ಅಲ್ಲಿ ಒಂದೆರಡು ಹಾಸ್ಟೆಲ್ ಇದ್ದರೆ ಹಚ್ಚಿರ್. ಪ್ರಿಫರೆನ್ಸ್ ಭಾಳ ಆದರೆ, ಹಾಸ್ಟೆಲ್ ಪ್ರಿಫರೆನ್ಸ್ ಅಂದರೆ ಒಂದು ತಾಲೂಕಲ್ಲಿ ಏಳೆಂಟು ಹಾಸ್ಟೆಲ್ ಇದ್ದರೆ ಅವರೆಲ್ಲ ಹಾಸ್ಟೆಲಲ್ಲಿ ಹಚ್ಚೋದು ಡೌಟು. ಅದಕ್ಕಾಗಿ ಅಲ್ಲಿ ನಮ್ಮ ನಿಯರ್ ಬೈ ತಾಲೂಕು ಅಂದರೆ ತಾಲೂಕಲ್ಲಿ ನಿಯರ್ ಬೈ ಯಾವುದಾದ್ರೂ ಹಿಂದುಳಿದ ಇಲಾಖೆ ವರ್ಗ ಅಂದರೆ BCWD ಆ ಆಫೀಸ್ ಇದ್ದರೆ ಅಲ್ಲಿ ಹೋಗಿ ಒಂದು ಸಾರಿ ನಾವು ಕೇಳ್ಕೊಂಡು ಬರಬೇಕು. ಅಲ್ಲಿ ಹಚ್ಚಿರ್ತಾರೆ. ಅಪ್ಲಿಕೇಶನ್ ಎಂಡ್ ಆಗಬೇಕಂದ್ರೂ ಇನ್ನೂ 10 ದಿನ ಇದೆ. ಅದಕ್ಕಾಗಿ ಇನ್ನೂ 10 ದಿನ ವೇಟ್ ಮಾಡಿ. ಆಮೇಲೆ ಅಪ್ಲಿಕೇಶನ್ ಎಂಡ್ ಆದಮೇಲೆ 2 ವೀಕು ಅಂದರೆ 2 ವಾರಲ್ಲಿ ಅಪ್ಲಿಕೇಶನ್ ಮೆರಿಟ್ ಲಿಸ್ಟ್ ಬಿಡ್ತಾರೆ, ಹಾಸ್ಟೆಲ್ ಯಾರ್ದಾಗಿದೆ ಅಂತ. ಆಮೇಲೆ ಹೋಗಿ ಕೇಳ್ಬೋದು. ಅಲ್ಲೇ ನಿಯರ್ ಬೈ ಯಾವುದಾದರೂ PCWD office ಇದ್ದರೆ ಅಲ್ಲಿ ಹೋಗಿ ಕೇಳಿ, ಏನಂತ ವಿಚಾರಿಸಿದರೆ ಹೇಳ್ತಾರೆ. ಮತ್ತು ಹಾಸ್ಟೆಲ್ ಆಗಿದ್ದರೆ ಅಲ್ಲಿ ಲಿಸ್ಟಲ್ಲಿ ಬಂದಿದ್ದರೆ ಹೆಸರು 4-5 ದಿನದಲ್ಲಿ ಹಾಸ್ಟೆಲ್ ಮಾಡ್ಕೋಬೇಕು. ಇಲ್ಲಾಂದರೆ ಮತ್ತು ಆ ಸೀಟು ಕ್ಯಾನ್ಸಲ್ ಆಗುತ್ತೆ. ಅದಕ್ಕೆ ಅಂದರೆ ಒಬ್ಬೊಬ್ರಿಗೆ ಮೆಸೇಜ್ ಬರುತ್ತೆ. ಒಂದೊಂದು ಸಲ ನಂಬರ್ ಹಾಕಿದರೆ ಮೆಸೇಜ್ ಕೂಡ ಬರುತ್ತೆ ಹಾಸ್ಟೆಲ್ ಆಗಿದೆ ಅಂತ. ಅವರು ಫೋನ್ ವಾರ್ಡನ್ ಸರ್ನು ಫೋನ್ ಹಚ್ತಾರೆ ಒಂದೊಂದು ಸಲ. ಅದಕ್ಕಾಗಿ ನೀವು ಒಂದು ಸಲ ಒಂದು 15 ದಿನ ಆದಮೇಲೆ ಹೋಗಿ ನೋಡ್ಕೊಂಡು ಬರಬೇಕು. ಆಫೀಸ್ಗೆ ಹೋಗಿ ಅಲ್ಲಿ ಏನಂತ ಹೇಳ್ತಾರೆ ಅವರು, ಯಾವಾಗ ಬಿಡ್ತಾರೆ, ಯಾವಾಗೆಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ ಡೀಟೇಲಾಗಿ ಎಲ್ಲ. ಓಕೆ ಓಕೆ ಗೈಸ್, ಇನ್ನೂ ಡೌಟ್ ಇದ್ದರೂ ಕಮೆಂಟ್ ಹಾಕಿ, ಕಮೆಂಟಲ್ಲಿ ತಿಳಿಸಿ ಏನಂತ, ನಾ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆ ಗೈಸ್, ಏನೇ ಏನೇ ಡೌಟ್ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ನಮಸ್ತೆ.